ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸೌಮ್ಯ ಪ್ರದೀಪ್, ಬೆಂಗಳೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ದಶಮಿ, ಕೃತಿಕೆ ನಕ್ಷತ್ರ, ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ. ಮುಖ್ಯಾಂಶಗಳು. ಕಾರ್ವಿ ಸಮಾಜದಿಂದ ಗುರುವಂದನೆ, ಹಾಲು ವಿತರಕರ ಪ್ರತಿಭಟನೆ, ಪಟ್ಟಣಕ್ಕೆ ಪೂರೈಕೆಯಾಗದ ಹಾಲು. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದ ಗುರುಪರಂಪರೆಯಲ್ಲಿ ಗುರು ಹಾಗೂ ಶಿಷ್ಯರ ನಡುವೆ ಉತ್ತಮವಾದ ಬಾಂಧವ್ಯ ಇದೆ. ಶಿಷ್ಯವೃಂದದ ಶ್ರೇಯೋಭಿವೃದ್ಧಿಗಾಗಿ ಗುರು ಸದಾ ಅನುಗ್ರಹಿಸುತ್ತಾನೆ ಎಂದು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಹೇಳಿದರು. ಶ್ರೀ ಶಾರದಾ ಪೀಠದ ಗುರುಭವನದಲ್ಲಿ ಸೋಮವಾರ ಚಾತುರ್ಮಾಸ್ಯ ನಿರತ ಜಗದ್ಗುರುಗಳನ್ನು ಭೇಟಿ ಮಾಡಿದ ಮಂಗಳೂರು, ಕುಂದಾಪುರ, ಭಟ್ಕಳ, ಕೊಂಕಣಿ ಕಾರ್ವಿ ಸಮಾಜದ ವತಿಯಿಂದ ನಡೆದ ಗುರುವಂದನಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ಮಾಡಿದರು. ಇದಕ್ಕೂ ಮೊದಲು ಕಾರ್ವಿ ಸಮಾಜ ಬಂಧುಗಳು ಜಗದ್ಗುರುಗಳಿಗೆ ಫಲ, ಪುಷ್ಪ, ಭಿಕ್ಷಾ ಕಾಣಿಕೆ ಸಲ್ಲಿಸಿದರು. ಹಾಸನದಿಂದ ತಾಲೂಕಿಗೆ ಪೂರೈಕೆಯಾಗುವ ನಂದಿನಿ ಹಾಲು ಇತ್ತೀಚೆಗೆ ತೆರೆದ ಲಾರಿಯಲ್ಲಿ ಬರುತ್ತಿದ್ದು, ಸೋಮವಾರ ತಡವಾಗಿ ಬಂದ ಹಾಲನ್ನು ಪಟ್ಟಣದ ಹಾಲು ವಿತರಕರು ಇಳಿಸಿಕೊಳ್ಳದೆ ತಿರಸ್ಕರಿಸಿ ವಾಪಸ್ ಕಳುಹಿಸಿದ ಘಟನೆ ನಡೆದಿದೆ. ಪಟ್ಟಣಕ್ಕೆ ಎಂಟರಿಂದ ಹತ್ತು ಸಾವಿರ ಲೀಟರ್ ಪ್ರತಿದಿನ ಸರಬರಾಜು ಆಗುತ್ತಿದ್ದು, ಇಂದು ಹಾಲು ಸರಬರಾಜು ಆಗದೆ ಗ್ರಾಹಕರು ಪರದಾಡಿದರು. ಹೋಟೆಲ್ಗಳಿಗೂ ಹಾಲು ಇಲ್ಲದೆ ತೊಂದರೆ ಅನುಭವಿಸಿದರು. ಹಾಲು ಪೂರೈಕೆಗಾಗಿ ಪ್ರತ್ಯೇಕ ಟ್ಯಾಂಕರ್ ಇದ್ದು, ಅದರಲ್ಲಿ ಪೂರೈಕೆಯಾಗದೆ ತೆರೆದ ಲಾರಿಯಲ್ಲಿ ಪೂರೈಕೆ ಕೆಲ ದಿನದಿಂದ ಆಗುತ್ತಿತ್ತು. ಬೆಳಿಗ್ಗೆ ಐದರಿಂದ ಐದು ಮೂವತ್ತರ ಒಳಗೆ ಬರುತ್ತಿದ್ದ ಹಾಲು ಇತ್ತೀಚೆಗೆ ತಡವಾಗಿ ಬರುತ್ತಿದ್ದು, ಇದರಿಂದ ಹಾಲು ವಿತರಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದರು. ಹಾಲಿನ ಪ್ಯಾಕೆಟ್ ಒಡೆದು ಹೋಗುತ್ತಿರುವುದು ಸಹ ಹೆಚ್ಚಾಗಿದ್ದು, ಇದರಿಂದ ನಷ್ಟದ ಪ್ರಮಾಣ ಹೆಚ್ಚಾಗಿತ್ತು. ಈ ಬಗ್ಗೆ ಹಲವಾರು ಬಾರಿ ತಿಳಿಸಿದ್ದರೂ ಸುಧಾರಣೆಯಾಗದಿರುವುದರಿಂದ ಹಾಲು ವಿತರಕರು ಹಾಲಿನ ಲಾರಿ ತಡೆದು ವಾಪಸ್ ಕಳುಹಿಸಿದ್ದಾರೆ. ಹಾಲು ವಿತರಕರಾದ ಜಯಂತ, ಗಣೇಶ್, ನಿತ್ಯಾನಂದ, ವಾಮನಮೂರ್ತಿ, ಆನಂದಸ್ವಾಮಿ, ಯತೀಶ, ನಾಗೇಂದ್ರ ಮತ್ತಿತರರು ಇದ್ದರು. ಹಾಲು ಸರಬರಾಜು ಆಗದ ಹಿನ್ನೆಲೆಯಲ್ಲಿ ಹಾಲಿನ ಪುಡಿ, ಗುಡ್ ಲೈಫ್ಗೆ ದಿಢೀರ್ ಬೇಡಿಕೆ ಹೆಚ್ಚಿತ್ತು. ನಾಲ್ಕು ದಶಕದಿಂದ ಪತ್ರಿಕೋದ್ಯಮದಲ್ಲಿ ನಿರಂತರ ಸೇವೆ ಸಲ್ಲಿಸಿರುವ ನೇರ ನುಡಿಯ ಪತ್ರಕರ್ತ ಚೂಡಾನಾಥ ಅಯ್ಯರ್ ಅವರ ನಿಧನಕ್ಕೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷೆ ಶೋಭಾ ಅನಂತಯ್ಯ ಸಂತಾಪ ಸೂಚಿಸಿದ್ದಾರೆ. ಕ್ಷೇತ್ರದಾದ್ಯಂತ ವಿದ್ಯಾರ್ಥಿಗಳಿಗೆ ಅನ್ನದಾಸೋಹವನ್ನು ಪ್ರಾರಂಭಿಸಿ ಶೈಕ್ಷಣಿಕ ಕ್ಷೇತ್ರಕ್ಕೆ ನಿರಂತರವಾಗಿ ಸಹಕಾರವನ್ನು ಶ್ರೀ ಶಾರದಾ ಪೀಠವು ನೀಡುತ್ತಿದೆ ಎಂದು ಶ್ರೀ ಶಾರದಾ ಪೀಠದ ಅಧಿಕಾರಿ ಶಂಕರನಾರಾಯಣ ಹೇಳಿದರು. ಪಟ್ಟಣದ ಅಭಿನವ ವಿದ್ಯಾತೀರ್ಥ ಪ್ರೌಢಶಾಲೆಯಲ್ಲಿ ಸೋಮವಾರ ಏರ್ಪಡಿಸಿದ್ದ ಪ್ರತಿಭಾ ಪುರಸ್ಕಾರ, ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೀಡುವ ನೋಟ್ಬುಕ್, ಬ್ಯಾಗ್ ಹಾಗೂ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಜಾಹೀರಾತು. ಹಸ್ತಜಾತಕ ಮುಖಲಕ್ಷಣ ನೋಡಿ, ಗೋಚರ ಫಲ ನೋಡಿ ಸಂಪೂರ್ಣ ಭವಿಷ್ಯ ತಿಳಿಸುವರು. ಸಂಪರ್ಕಿಸಿ ಪಂಡಿತ್ ಸತೀಶ್ ಪಣಿಕಾರ್, ಒಂಬತ್ತು ಆರು ಒಂದು ಒಂದು ಎರಡು ಆರು ಒಂದು ಏಳು ಏಳು ಏಳು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಾಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸ್ಯಾಪ್ ಮಾಡಿ. ವಂದನೆಗಳು.